ವರ್ಗಾವಣೆ ಮಾಡುವ ತನಕ ಹೋರಾಟ, ಭ್ರಷ್ಟಾಧಿಕಾರಿಗಳಿಗೆ ಧಿಕ್ಕಾರ.
ಸಾಗರ ಸರ್ವೆ ನಂಬರ್ ನೂರೊಂದರಲ್ಲಿ ಕೂಡಲೇ ವರ್ಗಾಯಿಸಬೇಕು. ಮತ್ತು ಆ ಏನು ಎಸ್ ಟಿ ಪಿ ಘಟಕ ಅಂತೇಳಿ ಹೇಳಿದ್ದಾರೆ, ಅದನ್ನು ಬಗರುಕುಂ ಸಾಗುವಳಿದಾರರು ಅರ್ಜಿ ಹಾಕ್ಕೊಂಡಿದ್ದಾರೆ, ಉಳುಮೆ ಮಾಡ್ತಾ ಇದ್ದಾರೆ, ಅರ್ಜಿ ಹಾಕ್ಕೊಂಡಿದ್ದಾರೆ. ಅರ್ಜಿದಾರನು ಕೂಡ ಗಣನೆಗೆ ತಗೋ.
ಇವಾಗ ಎಸ್ ಟಿ ಪಿ ಘಟಕ ಅಂತ ಮಾಡ್ತಾ ಇದ್ದಾರೆ. ಇದು ಎಸ್ ಟಿ ಪಿ ಘಟಕ ಅಲ್ಲ, ಇದು ಇದು ಮೂರ್ನಾಮ, ರಾಮಸಾಗರದ ಮೂರ್ನಾಮ ಮಾಡೋದಕ್ಕೆ ಮೂರು ಜನ ಮಾಡಿದ್ದಾರೆ. ಏನು ಹೆಬ್ಬಗೋಡಿ, ಬೊಮ್ಮಸಂದ್ರ, ರಾಮ್ ಇದು ಚಂದಾಪುರ, ಇದು ಮೂರ್ನಾಮ. ಮೂರ್ನಾಮ ಅಂದರೆ ಸರ್ವೆ ನಂಬರ್ ಮೂರು, ಮೂರ್ನಾಮ ಮಾಡೋದಕ್ಕೆ ಬಂದಿದ್ದಾರೆ ಇವರು.
ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ನೀವೇನಾದರೂ ಇವತ್ತು ಹೋರಾಟದ ಮುಖಾಂತರ ನೀವು ಅಲ್ಲಿ ಕೆಲಸ ಕಾಮಗಾರಿಯ ಕೆಲಸಗಳನ್ನ ನಿಲ್ಲಿಸಲಿಲ್ಲ ಅಂತ ಹೇಳಿದ್ರೆ ನಾವು ಸಾವಿರಾರು ಜನ ಬಂದು ನಿಲ್ಲಿಸ್ತೀವಿ. ಈ ಜನರಿಗೆ, ಈ ನಾಗರಿಕರಿಗೆ ಆ ತಾಕತ್ತೈತೆ ಅಂತೇಳಿ ಸರ್ಕಾರಕ್ಕೆ ಇವತ್ತು ನಾವು ಮತ್ತು ಸ್ಥಳೀಯ ಸಮಿತಿಗೆ ಇವತ್ತು ಎಚ್ಚರಿಕೆ ಕೊಡ್ತೀವಿ.
ಅಲ್ಲಿ ಆಲ್ರೆಡಿ ಏಳು ಎಂಟು ಅಪಾರ್ಟ್ಮೆಂಟ್ಗಳಿದ್ದಾವೆ, ಎರಡು ಮೂರು ಸ್ಕೂಲ್ಸ್ ಇದೆ. ಜನ ಜನವಸತಿ ಪ್ರದೇಶ ಆಗಿರೋದ್ರಿಂದ, ನಾನು ಕೌನ್ಸಿಲರ್ ಆಗಿರೋದ್ರಿಂದ ಇದು ತೀವ್ರವಾಗಿ ಖಂಡಿಸ್ತೀನಿ. ಮತ್ತು ರಾಮಸಾಗರ ಗ್ರಾಮ ಜನತೆ ನಾಗರಿಕ ಪರವಾಗಿ ಕೂಡ ನಾನು ಅದನ್ನು ಕ ವಿರೋಧಿಸ್ತಾ ಇದ್ದೀನಿ.
ಸರ್, ಹತ್ತತ್ರ ಐವತ್ತರಿಂದ ನೂರು ಮೀಟರ್ ಎರಡು ಶಾಲೆ ಇದೆ. ಅಲ್ಲಿ ಶಾಲೆ ಕಡಿಮೆ ಅಂದರೆ ಎರಡು ಸಾವಿರ ಮಕ್ಕಳು ವಿದ್ಯಾರ್ಥಿಗಳು ವಾಸವಾಗ್ತಿದ್ದಾರೆ. ಅವುಗಳ ಆರೋಗ್ಯ ಏನು, ಮಕ್ಕಳ ಆರೋಗ್ಯ ಏನು, ಸುತ್ತಮುತ್ತಲು ಇರ್ತಕ್ಕಂಥ ಜನರ ಆರೋಗ್ಯದ ಪರಿಸ್ಥಿತಿ ಏನು?
ಈಗ ಇಲ್ಲಿ ನಡೀತಿರ್ತಕ್ಕಂಥ ಈ ಅನ್ಯಾಯವನ್ನು ಡಿ ಸಿ ಅವರು ಬೀಸೋ ದೊಣ್ಣೆನ ತಪ್ಪಿಸ್ಕೋತಾ ಇದ್ದಾರೆ. ಓಕೆ, ಯಾಕೆ ತಪ್ಪಿಸ್ಕೋತಾ ಇದ್ದಾರೆ ಅಂದರೆ ಅವರಿಗೆ ಗ್ರೀನ್ ಟ್ರಿಬ್ಯೂಟ್ ಇದರಿಂದ ಟ್ರಿಬ್ಯೂಲಿಂದ ದಂಡ ಹಾಕಿದ್ದಾರೆ ಒಂಬೈನೂರು ಕೋಟಿ ರೂಪಾಯಿ. ಅದನ್ನು ಹೆಂಗಾದ್ರೂ ಮಾಡಿ ತಪ್ಪಿಸ್ಕೋಬೇಕು ಅಂತಂದು ಯಾವ ಖಾಲಿ ಜಾಗ ಸಿಗ್ತಾ ಇದೆ ಅಂತ ನೋಡಿದ ತಕ್ಷಣ ಈ ಖಾಲಿ ಜಾಗ ಕಂಡಿದೆ. ಅದನ್ನು ಅವರು ಈ ಜಾಗದಲ್ಲಿ ಎಸ್ ಟಿ ಪಿಯನ್ನು ಮಾಡ್ತಾ ಇದ್ದಾರೆ. ಮತ್ತು ಇದನ್ನು ಡಿ ಸಿ ಅವರು ಮತ್ತು ಮಾ ಎಮ್ ಎಲ್ ಎ ಅವರು ಇದನ್ನು ತೀವ್ರವಾಗಿ ತೊಗೊಂಡು ಅಂತಂದು ಹೇಳ್ತೀನಿ.
ಇದ್ದೀವಿ. ಬಗರುಕ್ಕುಮು ಬಗರುಕ್ಕುಮ್ ಸಮಿತಿಯಲ್ಲಿ ತಾವು ಕೇಳ್ಕೋಬೇಕಾಗ್ತದೆ, ಪೆಂಡಿಂಗ್ ಇದೆಯಾ ಇಲ್ವಾ ಅಂತ. ಮೇಲಾಧಿಕಾರಿಗಳು ಏನು ಆದೇಶ ಕೊಟ್ಟಿದ್ದಾರೋ ಆದೇಶಕ್ಕೆ ನಾನು ಬದ್ಧನಾಗಿರ್ತೇನೆ.
ಬೇಡ ಬೇಡ, ಎಸ್ ಟಿ ಪಿ ಘಟಕ ವರ್ಗಾವಣೆ ಮಾಡುವ ತನಕ ಹೋರಾಟ. ಭ್ರಷ್ಟಾಧಿಕಾರಿಗಳಿಗೆ ಧಿಕ್ಕಾರ. ಎಸ್ ಟಿ ಪಿ ಘಟಕ ಬೇಡವ ಬೇಡ. ಎಸ್ ಟಿ ಪಿ ಘಟಕ ಬೇರೆ ಕಡೆ ಸ್ಥಳಾಂತರ ಆಗಲೇಬೇಕು. ಎಸ್ ಟಿ ಪಿ ಘಟಕ ಬೇರೆ ಕಡೆ ಸ್ಥಳಾಂತರ ಆಗಲೇಬೇಕು. ಈ ಕೂಡಲೇ ಜಿಲ್ಲಾಧಿಕಾರಿಗಳು ಗಮನ ಹರಿಸಲೇಬೇಕು.
ಚಂದಾಪುರ ಪುರಸಭೆ ವ್ಯಾಪ್ತಿಯ ಗ್ರಾಮಗಳ ನಾಗರಿಕ ಹೋರಾಟ ಸಮಿತಿ ರವರೆಗೆ ಮುಖ್ಯಾಧಿಕಾರಿಗಳು ಚಂದಾಪುರ ಪುರಸಭೆ ನೀಡಿದ್ದರು. ಇತ್ತೀಚೆಗೆ ಜಿಲ್ಲಾಧಿಕಾರಿಗಳು ಪೊಲೀಸರ ಮುಖೇನ ಭೂಸ್ವಾಧೀನಕ್ಕೆ ಮುಂದಾಗಿ ಕಾಮಗಾರಿ ನಡೆಸುತ್ತಿರುವುದಕ್ಕೆ ಖಂಡನೀಯ. ಈ ವ್ಯಾಪ್ತಿಯಲ್ಲಿ ವಾಸ ಮಾಡುವ ರಾಮಸಾಗರ, ಹೀಲಲಿಗೆ, ಕಾನ್ಕಾರ್ ಸಿಲಿಕಾನ್ ಬಡಾವಣೆ, ಮಹೇಂದ್ರ ಆರ್ಯ ಬಡಾವಣೆ, I Discovery Academy, Saint Joseph Shamina ಶಾಲೆ, ಗ್ಲೋಬಲ್ ಅಕಾಡೆಮಿ ಶಾಲೆ, ಎಸ್ ಎಲ್ ವಿ ಬೃಂದಾವನ ಮಯೂರ ಬಡಾವಣೆ, ಬಯೋಸ್ಟಾಪ್ ಬಲಸ್ದ ಬಡಾವಣೆ, ಬಾಲಾಜಿ ಸೆರೆನಿಟಿ ಬಡಾವಣೆ ಹಾಗೂ ಶಾಲಾ ಮಕ್ಕಳು ಸೇರಿದಂತೆ ಅಪಾರ್ಟ್ಮೆಂಟ್ ಮತ್ತು ವಿಲ್ಲಾಗಳಲ್ಲಿ ಸಾವಿರಾರು ನಾಗರಿಕರು ಈ ಸ್ಥಳದಲ್ಲಿ ವಾಸ ಮಾಡುತ್ತಿದ್ದಾರೆ.
ನಮಗೆ ಎಸ್ ಟಿ ಪಿ ಘಟಕಗಳಿಗೆ ಮಂಜೂರಾಗಿರುವಂತಹ ಸರ್ವೆ ನಂಬರ್ ನೂರ ಹನ್ನೊಂದರ ಬಗ್ಗೆ ಈಗ ತಮ್ಮ ಮನವಿ ಕೊಟ್ಟಿದ್ದೀರಾ. ಈ ಮನವಿಯನ್ನು ಸ್ವೀಕರಿಸಿದ್ದೇನೆ. ಈಗ ಇದ್ರ ಬಗ್ಗೆ ತಾವು ನಮ್ಮ ಜನಪ್ರತಿನಿಧಿಗಳಾದ ಅಧ್ಯಕ್ಷರು, ಉಪಾಧ್ಯಕ್ಷರು ಚರ್ಚಿಸ್ತೇನೆ ಮತ್ತು ಇದು ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತಂದು ಅವರ ನಿರ್ದೇಶನದಂತೆ ನಾನು ಕ್ರಮ ವಹಿಸ್ತೇನೆ. Okay, thank you. ಸ್ಥಳೀಯ ಸಂಸ್ಥೆಯ ಸದಸ್ಯರುಗಳು ಸಹ ಅವರನ್ನು ನಾನು ಚರ್ಚಿಸ್ತೇನೆ ಅಂತ ನಾನು ಮೊದಲೇ ಹೇಳಿದ್ದೀನಿ. ನಿಮ್ಮ ಮನವಿ ನಾನು ತಗೊಂಡಿದ್ದೀನಿ. ಇದು ಮೇಲಾಧಿಕಾರಿಗಳ ಗಮನ ತಂದು ಸೂಕ್ತ ಕ್ರಮ ತಗೊಂಡು. Thank you. ಮನವಿ ಪಡ ಪಡ್ಕೊಂಡಿದ್ದೀನಿ. ಇದಕ್ಕೆ ನಮಗೇನು ಮೇಲಾಧಿಕಾರಿಗಳಿಗೆ ಅಂದರೆ ಇವತ್ತೇನು ಇಲ್ಲಿ ಪ್ರತಿಭಟನೆ ನಡೆದಿದ್ದಾರೆ ಅದರ ಬಗ್ಗೆ ಎಲ್ಲ ಅವರ ಗಮನಕ್ಕೆ ತರ್ತಾ ಇದ್ದೀನಿ. ಮತ್ತು ಈಗ ಕೆಲವರು ಆಗ್ರಹ ಏನಂದರೆ ಸ್ಥಳೀಯ ಮಟ್ಟದಲ್ಲೂ ಇದರ ಬಗ್ಗೆ ಚರ್ಚೆ ಮಾಡಿ ಸಭೆ ಮಾಡಿ ಅಂತ ಹೇಳಿದ್ದಾರೆ. ಅದು ನಾವು ನಮ್ಮ ಕಮ್ ಕನ್ಸಲ್ಟು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅವರೆಲ್ಲ ಮಾತಾಡಿ ಡಿಸ್ಕಸ್ ಮಾಡಿ ನಾವೇನು ನಿಯಮಾನುಸಾರ ಕ್ರಮ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಏನು ಘಟಕ ಕಟ್ತಾ ಇದ್ದಾರೆ ಅದು ಬುಗುರುಕುಂ ಸೇರಿದ್ದು, ರೈತರಿಗೆ ಸೇರಿದ್ದು ಅಂತ ಹೇಳ್ತಾ ಇದ್ದಾರೆ.
ಅರ್ಜಿ ಹಾಕಿದ್ದಾರೆ, ಅರ್ಜಿ ಹಾಕಿದ್ದಾರೆ ಸರ್,
ಪ್ರತಿಭಟನೆ ಅರ್ಜಿ ಕೂಡ ಇದೆ. ಪ್ಲಸ್
ಆ ಬಗ್ ಬಗರ್ ಸರ್ ಅವ್ರು ಕೇ ಬಗರ್ ಹುಕುಮು ಮಂಜೂರಾತಿ ನಮ್ಮ ಪುರಸಭಾ ವ್ಯಾಪ್ತಿಗೆ ಬರಲ್ಲ.
ಪತ್ರ ಇಲ್ಲ, ಅರ್ಜಿ ಹಾಕಿದ್ದಾರೆ.
ಈಗ ಅದು ನಮಗೇನು ಜಿಲ್ಲಾಧಿಕಾರಿಗಳು ಏನು ಅನುಮೋದನೆ ಕೊಟ್ಟಿದ್ದಾರೋ ಅದಕ್ಕೆ ಮಾತ್ರ ನಾವು ಮಾಡ್ತಾ ಇದ್ದೀವಿ. ಬಗರ್ ಹುಕುಮು ಬಗರ್ ಹುಕುಂ ಸಮಿತಿಲಿ ತಾವು ಕೇಳ್ಕೋಬೇಕಾಗ್ತದೆ, ಪೆಂಡಿಂಗ್ ಇದೆಯಾ ಇಲ್ವಾ ಅಂತ.
ಅಲ್ಲ ಸರ್, ಈಗ ಚಂದಾಪುರ ಎಷ್ಟು ಕೊಡಿಲ್ಲ ಸರ್, ಈಗ ಹೆಬ್ಬಗೋಡಿಗೆ ಬಂದು ಎಸ್ ಟಿ ಪಿ ಘಟಕ ಇಲ್ಲಿ ಮಾಡೋಂಥದ್ದು ಅವಶ್ಯಕತೆ ಇತ್ತಾ ಅಂತ ಈ ಜಾಗದಲ್ಲಿ ಚಂದಾಪುರ ಪುರಸಭೆಯಲ್ಲಿ ಬಂದು ಹೆಬ್ಬಗೋಡಿ ಎಸ್ ಟಿ ಪಿ ಘಟಕ ಮಾಡೋಂಥ ಅವಶ್ಯಕತೆ ಏನಿತ್ತು ಅಂತ.
ಅದು ಮೇಲಾಧಿ ಅದನ್ನು ತೀರ್ಮಾನ ಮಾಡೋ ಅಂಥ ಇದು ನಮಗಿಲ್ಲ. ಮೇಲಾಧಿಕಾರಿಗಳು ಏನು ಆದೇಶ ಕೊಟ್ಟಿದ್ದಾರೋ ಆದೇಶಕ್ಕೆ ನಾನು ಬದ್ಧನಾಗಿರ್ತೇನೆ.
ಸಾಕಷ್ಟು ಸ್ಕೂಲುಗಳಿದೆ, ಪ್ರತಿಷ್ಠಿತ ಬಡಾವಣೆಗಳಿದೆ, ಸಾವಿರಾರು ಜನ ವಾಸ ಮಾಡ್ತಾ ಇದ್ದಾರೆ. ಇದರಿಂದ ಸಾಕಷ್ಟು ವಾಸನೆ ಬರುವಂಥದ್ದು, ರೋಗ ಬರುವಂಥದ್ದು ಲಕ್ಷಣಗಳಿದೆ.
ಇದು ಇದ್ರ ಬಗ್ಗೆ ನಾನು ಈಗ ಏನು ಮೆಮೊರಂಡಮ್ ತೋರಿಸಿದಾರೋ ಅದೆಲ್ಲ ನಾವು ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತರ್ತೀವಿ. Thank you.
ಐದು ಕೋಟಿ ಅದರಿಂದ ಕ್ಲೀನಿಂಗ್ ಮಾಡಿ ಹೋಗೋದಕ್ಕೆ ನೀರು ಹೋಗೋದು ವರ್ತೂರು ಕೆರೆಗೆ. ನೀವು ಕ್ಲೀನಿಂಗ್ ಮಾಡಿ ಬಿಟ್ಮೇಲೆ ವರ್ತೂರು ಕೆರೆ ಯಾಕೆ ತೊಂದರೆ ಮಾಡ್ಬೇಕಪ್ಪ? Why should have to take action? ಶುದ್ಧಿ ಮಾಡಿ ನೀರು ಮುಂದೆ ಹೋಗಿದ್ದಿಲ್ಲ, ಅದನ್ನ ಯಾಕೆ ಶುದ್ಧಿ ಮಾಡ್ತೀಯಾ? ಅದನ್ನು ಶುದ್ಧಿ ಮಾಡೋದಕ್ಕೆ ಇನ್ನೂರ ನಲವತ್ತೆರಡು ಕೋಟಿ. ಅದರಲ್ಲಿ ನಮ್ಮ ಮಾನ್ಯ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪ ಅವರು.
ಮಾಡಲಿಕ್ಕೆ survey number Ramasagara survey number ನೂರೊಂದರಲ್ಲಿ ಅದನ್ನು ಕೂಡಲೇ ಕೂಡಲೇ ವರ್ಗಾಯಿಸಬೇಕು. ಮತ್ತು ಆ ಏನು ಎಸ್ ಟಿ ಪಿ ಘಟಕ ಅಂತೇಳಿ ಹೇಳಿದ್ದಾರೆ, ಅದನ್ನು ಬಗರುಕುಂ ಸಾಗುವಳಿದಾರರು ಅರ್ಜಿ ಹಾಕ್ಕೊಂಡಿದ್ದಾರೆ, ಉಳುಮೆ ಮಾಡ್ತಾ ಇದ್ದಾರೆ, ಅರ್ಜಿ ಹಾಕ್ಕೊಂಡಿದ್ದಾರೆ. ಅರ್ಜಿದಾರನೂ ಕೂಡ ಗಣನೆಗೆ ತಗೋಬೇಕು, ಬಗರುಕುಂ ಸಾಗುವಳಿದಾರನ ಗಣನೆಗೆ ತಗೋಬೇಕು. ಆಮೇಲೆ ಇನ್ನೂ ಒಂದೇನು ಅಂತ ಹೇಳಿದ್ರೆ, ಕಾಮಗಾರಿ ಕಾಮಗಾರಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು, ನಿಲ್ಲಿಸ್ಬೇಕು ಕಾಮಗಾರಿನ ಕೂಡಲೇ. ಇಲ್ಲ ಅಂದರೆ ನಾವು ಸಾವಿರಾರು ಜನ ಸೇರಿ ಆ ಕಾಮಗಾರಿ ನಡೆಸುವಂಥ ಜಾಗದಲ್ಲೇ ತೀವ್ರವಾದಂಥ ಪ್ರತಿಭಟನೆ ಮಾಡ್ತೀವಿ. ಅದೇ ರೀತಿ ಮತ್ತು ಇವತ್ತು ಏನು ಈ ಕಲುಷಿತ ನೀರು ಈ ಕೈಗಾರಿಕಾ ಪ್ರದೇಶಗಳಿಂದ ಬರ್ತಾ ಇದೆ, ಮತ್ತು ಈ ಗೃಹ ತ್ಯಾಜ್ಯ ಏನು ಬರ್ತಾ ಇದೆ, ಇವೆಲ್ಲಕ್ಕೂ ಕೂಡ ಅದು ಒಂದು ಸರಿಯಾದ ಚರ್ಚೆ ಮಾಡಿ ನಮ್ಮ ಏನು ಈ ನಾಗರಿಕರ ಹೋರಾಟ ಸಮಿತಿ ಇದೆ, ಆ ಸಮಿತಿ ಮತ್ತು ಪಂಚಾಯಿತಿ ಅಧ್ಯಕ್ಷರು ಸದಸ್ಯರು ಒಳಗೊಂಡಂಥ ಒಂದು ಸಮಿತಿ ನಾವೆಲ್ಲ ಸೇರಿ ಅದನ್ನು ಒಂದು ಸರಿಯಾದಂಥ ತೀರ್ಮಾನ ತಗೊಳ್ಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳು ನಮ್ಮ ಸಭೆ ಕರಿಬೇಕು. ಆದ್ದರಿಂದ ನಾವೇನಾದರೂ ಇದನ್ನು ಈ ಏನು ಈ ನಮ್ಮ ಒಂದು ನಾಗರಿಕರ ಸಮಿತಿ ಹೋರಾಟ ಸಮಿತಿ ಇದೆ ಈ ಚ ಚಂದಾಪುರ ಪುರಸಭೆ ವ್ಯಾಪ್ತಿಗೆ, ಆ ಹೋರಾಟ ಸಮಿತಿಯಿಂದ ಒಂದು ತೀವ್ರವಾದಂಥ ಹೋರಾಟವನ್ನು ಮಾಡ್ತೀವಿ. ಜಿಲ್ಲಾಧಿಕಾರಿಗಳ ಮನೆ ಮುಂದೆ, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡ್ತೀವಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಮತ್ತು ಇದು ಮಂತ್ರಿಗಳಿಗೂ ಸಹ, ಇದಕ್ಕೆ ಸಂಬಂಧಪಟ್ಟ ಮಂತ್ರಿಗಳು ಯಾರಿದ್ದಾರೆ ಅವ್ರ ಹತ್ರನೂ ಕೂಡ ತಗೊಂಡು ಹೋಗುವಂಥ ವ್ಯವಸ್ಥೆನೂ ಕೂಡ ನಾವು ಮಾಡ್ತೀವಿ. ಮತ್ತು ಈ ಪ್ರದೇಶದಲ್ಲಿ ಏನೆಲ್ಲ ಈ ನಾಗರಿಕರು ಅಥವಾ ನಮ್ಮ ಇನ್ನೂ ಅನೇಕ ಜನಪರ ಸಂಘಟನೆಗಳವರು ಇದ್ದಾರೆ ನಮ್ಮ ಜೊತೆ, ರೈತ ನಾನೂರು ಕೂಡ ರೈತ ಸಂಘಟನೆಯಲ್ಲಿರೋದು. ಆದ್ದರಿಂದ ನನ್ನ ಈ ವೇದಿಕೆಯಲ್ಲಿ ಅವರು ಗೌರವಾಧ್ಯಕ್ಷರಾಗಿ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ಈ ಏನು ಇನ್ನೂ ಜನಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಯುವಜನ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು ಒಳಗೊಂಡಂತೆ ಎಲ್ಲ ಜನಪರ ಸಂಘಟನೆಗಳು ಒಟ್ಟುಗೂಡಿ ಸಾವಿರಾರು ಸಂಖ್ಯೆಯಲ್ಲಿ ನಾವು ಈ ಹೋರಾಟನ ತೀವ್ರ ಮಾಡ್ತೀವಿ ಅಂತ ಹೇಳ್ತಾ.
ಸರ್, ಈಗ ಜಿಲ್ಲಾಧಿಕಾರಿಗಳು ಬಂದಾಗ ತಾವು ಕೂಡ ಗಲಾಟೆ ಮಾಡಿದ್ರಿ, ಇದು ರೈತರ ಭೂಮಿ, ಇದು ಒಬ್ಬರು ಬಂದು ಅವ್ರು ಹೇಳ್ತಾ ಇದ್ರು ಇದು ಇದು ಹಿಂಬಾಲ ಕೊಟ್ಟಿದ್ದೀರಿ, ಇದಕ್ಕೆ ಇದಕ್ಕೂ ಸರ್ಕಾರ ನಿಮಗೂ ಸರ್ಕಾರ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ರು.
ಹಾಂ, ಬಗರಕುಂ ಸಾಗುವಳಿ, ಹೌದು ಹೌದು, ಇಲ್ಲ ಇಲ್ಲ ಅದು ಬಗರಕುಂ ಸಾಗುವಳಿ ಜಮೀನು ಅಂತೇಳಿ ಅವ್ರಿಗೆ ಆ ಸ್ಕೆಚ್ಗಳು ಕೂಡ ಮಾಡಿದ್ದಾರೆ ರೈತರಿಗೆ. ನಾಲ್ಕು ಎಕರೆ ಒಬ್ಬರಿಗೆ, ಮೂರು ಎಕರೆ ಒಬ್ಬರಿಗೆ, ಎರಡು ಎಕರೆ ಒಬ್ಬರಿಗೆ, ಒಂದು ಎಕರೆ ಒಬ್ಬರಿಗೆ, ಈ ಥರ ಇವಾಗ ಏನು ಭೂಸ್ವಾಧೀನ ಮಾಡ್ಕೊಂಡಿದ್ದಾರ ಅದನ್ನು ಸ್ಕೆಚ್ ಕೂಡ ಮಾಡಿಕೊಟ್ಟಿದ್ದಾರೆ ರೈತರಿಗೆ. ಅವ್ರನ್ನ ಶೋಷಿತ ಜನ ಅಂದ್ಬಿಟ್ಟು ಇವ್ರು ಗಣನೆಗೆ ತಗೊಂಡಿಲ್ಲ. ಆದ್ದರಿಂದ ಇವರು ಎಲ್ಲ ಬಂಡವಾಳಶಾಹಿ ಬಂಡವಾಳಶಾಹಿ ಹಿಡಿತಾ ಬಂಡವಾಳಶಾಹಿ ಸಮಾಜದಲ್ಲಿರೋರು ಬಂಡವಾಳಶಾಹಿಗಳ ಪರವಾಗಿಯೇ ಇವರು ಕೆಲಸ ಮಾಡೋರು ಜಿಲ್ಲಾಧಿಕಾರಿಗಳು ಅಂತ ನಮ್ಗೆ ಗೊತ್ತಾಗ್ತದೆ ನೇರವಾಗಿ. ಆದ್ದರಿಂದ ಜನಪರವಾಗಿದ್ದರೆ ಅವರು ಜನರ ಪರವಾಗಿ ಮಾತಾಡಬೇಕು, ರೈತರ ಪರವಾಗಿ ಮಾತಾಡಬೇಕು, ನಾಗರಿಕರ ಪರವಾಗಿ ಇರಬೇಕು. ಆದ್ದರಿಂದ ಇಲ್ಲ ಅಂದರೆ ಈ ಹೋರಾಟ ತೀವ್ರವಾಗುತ್ತೆ ಅಂತ ನಾನು ಹೇಳೋಕ್ಕೆ ಬಯ ಇಷ್ಟಪಡ್ತಾ ಇದ್ದೀನಿ.
ಇಲ್ಲಿ ಎರಡು ಮೂರು ವರ್ಷ ಮುಂದೆ ನಾವೆಲ್ಲನೂ ಇಲ್ಲಿ ಎಸ್ ಟಿ ಪಿ ಅಂದರೆ ಎಲ್ಲ ಕಸ ವಿಲೇವಾರಿ ಅಂತ ಅಂತ ಹೇಳ್ಬಿಟ್ಟು ಮಾಡಿದರು. ಈ ಕಸ ವಿಲೇವಾರಿ ಮಾಡಿದ್ರೆ ಎಲ್ಲ ತಗೊಂಡು ಬಂದು ಡಂಪ್ ಮಾಡಿ ಗಬ್ಬೆಬ್ಬರಿಸಿ ಎಲ್ಲ ಊರುಗಳೆಲ್ಲ ನಾಲ್ಕೈದು ಊರುಗಳೆಲ್ಲ ಕಂಪ್ಲೀಟ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತಡೆಗೆ ಹೋಗಿ ಕೋರ್ಟ್ಗೆ ಹೋಗಿದ್ದೀವಿ, ತಹಸೀಲ್ದಾರ್ಗೂ ಎಲ್ಲ ಮನವಿ ಕೊಟ್ಟಿದ್ದೀವಿ, ಡಿ ಸಿಗೆ ಕೊಟ್ಟಿದ್ದೀವಿ, ಎಮ್ ಎಲ್ ಎ ಕಡೆಯಿಂದ ಲೆಟ್ರು ತಂದಿದ್ದೀವಿ, ಪೊಲ್ಯೂಷನ್ ಬೋರ್ಡಲ್ಲಿ ಬೋರ್ಡಲ್ಲಿ ತಂದಿದ್ದೀವಿ. ಇದು ಅಲ್ಲಿಗೆ ನಿಲ್ಲಿಸಿತ್ತು. ಇವಾಗ ಎಸ್ ಟಿ ಪಿ ಘಟಕ ಅಂತ ಮಾಡ್ತಾ ಇದ್ದಾರೆ. ಇದು ಎಸ್ ಟಿ ಪಿ ಘಟಕ ಅಲ್ಲ, ಇದು ಇದು ಮೂರ್ನಾಮ, ರಾಮಸಾಗರದ ಮೂರ್ನಾಮ ಮಡಗೋದಕ್ಕೆ ಮೂರು ಜನ ಮಾಡಿದ್ದಾರೆ. ಏನು ಹೆಬ್ಬಗೋಡಿ, ಬೊಮ್ಮಸಂದ್ರ, ರಾಮ್ ಇದು ಚಂದಾಪುರ, ಇದು ಮೂರ್ನಾಮ. ಮೂರ್ನಾಮ ಅಂದರೆ ಸರ್ವೆ ನಂಬರ್ ಮೂರು, ಮೂರು ನಾಮ ಮಡಗೋದಕ್ಕೆ ಬಂದಿದ್ದಾರೆ ಇವರು. ಇವಾಗ ಇದನ್ನೆಲ್ಲ ಕಸ ಎಲ್ಲ ತಂದು ಅಲ್ಲಿ ಡಫಿಂಗ್ ಮಾಡಿ ಎಲ್ಲನೂ ಏನೋ ಪ್ರೆಸ್ ಮಾಡಿ ಇದು ಕಟ್ತಾರಂತೆ. ಸುಮ್ಮನೆ ಇದೆಲ್ಲ ಏಳು ಎಕರೆ ಜಮೀನು ಬೇಕಾಗಿಲ್ಲ ಎಸ್ ಟಿ ಪಿಗೆ. ಸುಮ್ಮ ಸುಮ್ಮನೆ ಇದು ಮಾಡಿ ನಮ್ಮನ್ನೆಲ್ಲ ಒಕ್ಕಲಿಬ್ಬರಿಸಿ ಇದು ಮಾಡೋದಕ್ಕೆ ಇದು ಮಾಡ್ತಾರೆ. ಪಕ್ಕ ಸ್ಕೂಲ್ಗಳು, ಎಲ್ಲ ಜನಗಳು, ಎಷ್ಟು ಇದು ಅಪಾರ್ಟ್ಮೆಂಟ್ಸ್ಗಳು. ರಾಮಸಾಗರ ಫಸ್ಟು ರಾಮಸಾಗರಕ್ಕೆ ಹೋಗುತ್ತೆ, ಅದು ರಾಮಸಾಗರ. ಇವಾಗ ರಾಮಸಾಗರಕ್ಕೆ ಪ ತೊಂದರೆ ಆಗುತ್ತೆ. ಜನಗಳು ಅಲ್ಲಿ ಬದುಕಬೇಕಾ ಬೇಡವಾ? ಇವರು ಬಂದು ಏನೇನೋ ಮಾಡಿದ್ದೆಲ್ಲ ಮಾಡೋದಕ್ಕೆ ನಾವು ಜಾಗ ಕೊಡೋಲ್ಲ. ದಯವಿಟ್ಟು ಇದನ್ನೆಲ್ಲ ನಿಲ್ಲಿಸಬೇಕು ಅಂತ ನಾವು ಹೋರಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನಾವು ಜನಪರಗಳೆಲ್ಲ ನಾವು ಒಗ್ಗಟ್ಟಾಗಿ ಹೋರಾಡಬೇಕು. ಎಲ್ಲೇವರೆಗೂ ನಾವು ಹೋರಾಡಿ ನಿಲ್ಲಿಸಿದ್ರೆ ಇದೆಲ್ಲರಿಗೂ ತೊಂದರೆ ತಪ್ಪೋಗುತ್ತೆ. ಇಲ್ಲಿ ಬೇರೆ ಕಡೆ ಹೋಗಿ ಇಲ್ಲೆಲ್ಲ ಎಸ್ ಟಿ ಪಿ ಇಲ್ಲಿ ಬೊಮ್ಮಸಂದ್ರ ಇದು ಕೈಗಾರಿಕೆ ಇದೆ, ಅಲ್ಲೇ ಒಂದು ಮಾಡಲಿ, ಅಲ್ಲೇ ಮಾಡಲಿ, ಪರವಾಗಿಲ್ಲ, ತೊಂದರೆ ಇಲ್ಲ. ಇವ್ರಿಗೆ ಜಾಗ ಗೊತ್ತಿಲ್ಲ, ನಮಗೇನು ಗೊತ್ತು, ಎಲ್ಲಿ ಜಾಗ ತೋರಿಸ್ತಾರೆ ನಮಗೇನು ಗೊತ್ತಿರುತ್ತೆ? ಅವ್ರಿಗೆ ಗೊತ್ತಿಲ್ಲ ಜಾಗ ನಮಗೆ ಇಲ್ಲಿ ದೊಡ್ಡದಾಗಿದೆ ಅಂತ ಹೇಳಿಬಿಟ್ಟು ಊರುಗಳೆಲ್ಲ ಕೆಡಿಸೋದಕ್ಕೆ ಇಲ್ಲಿ ಬಂದಿದ್ದಾರೆ. ಆ ರೋಡ್ಗಳನ್ನ ಯಾರೇ ಇಲ್ಲ, ಇನ್ನೊಂದಿಲ್ಲ. ರೋಡ್ಗಳಿಂದ ಇವಾಗ ಆ ಕಚಡ ಎಲ್ಲ ಎತ್ಕೊಂಡು ಬಂದರೆ ನಾನು ಪೂರ ಮಕ್ಕಳಿಗೆ, ಸ್ಕೂಲ್ಗಳಿಗೆ ಎಲ್ಲರಿಗೂ ತೊಂದರೆ ಆಗುತ್ತೆ, ಕಾಯಿಲೆಗಳು ಬರುತ್ತೆ, ಎಲ್ಲ ಸಾಯೋದಕ್ಕೆ ಮಾಡ್ತಾರೆ ಹೊರತು ಇವ್ರನ್ನ ನೇರವಾಗಿ ಮಾಡೋದಕ್ಕಿಲ್ಲ. ಅದರಲ್ಲಿ ಇವಾಗ ಒಳ್ಳೆ ಜಾಗ ಇದೆ, ಒಂದು ಸ್ಕೂಲು, ಹಾಸ್ಪಿಟ್ಲು, ಒಂದು ಫೀಲ್ಡು, ಈ ಥರ ಮಾಡಲಿ, ಚೆನ್ನಾಗಿರೋ ವ್ಯವಸಾಯ ಮಾಡಲಿ. ಇಲ್ಲಿ ನಮ್ಮ ಚಂದಾಪುರ ಪುರಸಭೆ ಅವರೆಲ್ಲ ಒಟ್ಟಿಗೆ ಸೇರ್ಕೊಂಡು ಇಪ್ಪತ್ತೆರಡು ಜನನು ಇದಕ್ಕೆಲ್ಲನೂ ಸ್ವಲ್ಪ ತಾಕತ್ತಾಗಿ ನಿಂತ್ಕೊಂಡು ಮಾಡಬೇಕು. ಏ ನಮ್ಮದು ಪುರಸಭೆ ಜಾಗ ನಾವು ಯಾಕೆ ಕೊಡಬೇಕು ಬೇರೆಯವರಿಗೆ? ನಾವು ಇದನ್ನು ನಮಗೆ ಇದು ಬೇಕು, ನಮ್ಗೆ ಬಿಟ್ಕೊಡಿ, ನಾವು ಹಾಸ್ಪಿಟ್ಲು, ಸ್ಕೂಲು ಇಲ್ಲ.
ನಾಗರಿಕ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಇವತ್ತು ಎಸ್ ಟಿ ಪಿ ಘಟಕ ಇಲ್ಲಿ ರಾಮಸಾಗರ ಗ್ರಾಮದಲ್ಲಿ ತುಂಬ ಜನರು ವಾಸ ಮಾಡುವಂಥ ಸ್ಥಳದಲ್ಲಿ ಹಾಕಿರೋಂಥದ್ದು ಖಂಡನೀಯ. ಸರ್ಕಾರ ಮತ್ತು ಅಧಿಕಾರಿಗಳು ಇದು ವೈಜ್ಞಾನಿಕವಾಗಿ ಸಮೀಕ್ಷೆಗಳನ್ನು ಮಾಡದೆ, ಜನರ ಅಹವಾಲುಗಳನ್ನು ಸ್ವೀಕಾರ ಮಾಡದೆ ಇವತ್ತು ಈ ಘಟಕವನ್ನು ಏಕಾಏಕಿ ಇವತ್ತು ಹಾಕಿರೋದು ಸರ್ಕಾರದ ಸರಿಯಾದ ಕ್ರಮ ಅಲ್ಲ. ಅದಕ್ಕಾಗಿ ಇವತ್ತೇನು ಹೋರಾಟ ಪ್ರಾರಂಭ ಆಗಿದೆ. ಎಸ್ ಟಿ ಪಿ ಬೇರೆ ಕಡೆ ವರ್ಗಾಯಿಸಬೇಕು ಮತ್ತು ಅಲ್ಲಿರೋ ಜನರ ಅಭಿವೃದ್ಧಿ ಕಡೆ ಗಮನ ಕೊಡಿಸ್ಬೇಕು. ಪುರಸಭೆ ಇದು ನಮಗೆ ಸಂಬಂಧಪಟ್ಟಿತ್ತಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ನಾವು ಮೇಲಿನ ಅಧಿಕಾರಿಗೆ ಬರೋ ನಾವು ವರ್ಗಾವಣೆ ಮಾಡ್ತೀವಿ, ಮಾತಾಡ್ತೀವಿ ಅಂತ ಹೇಳ್ತಾರೆ. ಆನೇಕಲ್ ಚಂದಾಪುರ ಪುರಸಭೆ ವ್ಯಾಪ್ತಿನಲ್ಲಿ ಅನೇಕ ನಾಗರಿಕ ಸಮಸ್ಯೆಗಳು ಇವತ್ತು ತಾಂಡವಾಡ್ತಾ ಇದ್ದಾವೆ. ಎಷ್ಟೋ ರಸ್ತೆಗಳಲ್ಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟೋ ಎಲ್ಲ ನಾಗರಿಕರು ಇದು ಚಂದಾಪುರ ಒಂದು ಹೈಟೆಕ್ ಸಿಟಿ ಅಂತೇಳಿ ಎಲ್ಲ ದುಡಿಮೆ ಮಾಡೋಂಥ ಕೈಗಾರಿಕೆಗಳೆಲ್ಲರೂ ಬರ್ತಾ ಇದ್ದಾವೆ. ಆದರೆ ಚಂದಾಪುರದಿಂದ ರಾಮಸಾಗರಕ್ಕೆ ಹೋಗೋ ರಸ್ತೆಯಲ್ಲಿ ಬೈಕಲ್ಲಿ ಹೋಗೋದಕ್ಕಾಗೋದಿಲ್ಲ, ಗುಂಡಿಗಳಿದ್ದಾವೆ, ವಾಸನೆ ಹೊಡಿತಾ ಇದೆ, ಸರಿಯಾದ ಸಮರ್ಪಕವಾಗಿ ಕುಡಿಯೋ ನೀರು ಸಮರ್ಪಕವಾಗಿಲ್ಲ. ಆದರೆ ನೀವು ಮಾಡಬೇಕಾಗಿರೋಂಥ ನಾಗರಿಕರಿಗೆ ಸಮರ್ಪಕವಾದಂಥ ಅಭಿವೃದ್ಧಿಯನ್ನು ಕೆಲಸಗಳನ್ನು ಮಾಡದೆ ಇವತ್ತು ಜನರನ್ನು ಇವತ್ತು ವಲಸೆ ಹೋಗುವ ರೀತಿಯಲ್ಲಿ ಜನರು ವಾಸ ಮಾಡಲಿಕ್ಕೆ ಆಗದಂಥ ರೀತಿಯಲ್ಲಿ ಅಲ್ಲಿ ಮಕ್ಕಳು ಜನವಾಸ ಮಾಡ್ತಾ ಇದ್ದಾರೆ. ಈ ಜನವಸತಿ ಪ್ರದೇಶದಲ್ಲಿ ಎಸ್ ಟಿ ಪಿ ಘಟಕ ಮಾಡಬಾರ್ದು ಅಂತೇಳಿ ನಿಮಗೆ ಕನಿಷ್ಠ ತಿಳುವಳಿಕೆ ಇಲ್ಲದೆ ನೀವು ಇವತ್ತೊಂದು ಮಾಡಿದ್ದೀರಾ. ಇದರಿಂದ ಇವತ್ತು ಕ ತರಾತುರಿಯಲ್ಲಿ ಇವತ್ತು ಟೆಂಡರ್ ಮಾಡಿ ಹಣ ಲೂಟಿ ಮಾಡೋದ್ರಲ್ಲಿ ನೀವು ಮುಂದಾಗ್ತಾ ಇದ್ದೀರಾ. ಜನರಿಗೆ ಅನುಕೂಲ ಆಗಬೇಕು ಅನ್ನೋ ಅಂತ ಏನೂ ಕೂಡ ನಿಮಗೆ ಈ ಪ್ರಯತ್ನ ಇಲ್ಲ. ಆದ್ದರಿಂದ ಇವತ್ತು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ನೀವೇನಾದರೂ ಇವತ್ತು ಹೋರಾಟದ ಮುಖಾಂತರ ನೀವು ಅಲ್ಲಿ ಕೆಲಸ ಕಾಮಗಾರಿಯ ಕೆಲಸಗಳನ್ನ ನಿಲ್ಲಿಸಲಿಲ್ಲ ಅಂತ ಹೇಳಿದ್ರೆ ನಾವು ಸಾವಿರಾರು ಜನ ಬಂದು ನಿಲ್ಲಿಸ್ತೀವಿ. ಈ ಜನರಿಗೆ, ಈ ನಾಗರಿಕರಿಗೆ ಆ ತಾಕತ್ತೈತೆ ಅಂತೇಳಿ ಸರ್ಕಾರಕ್ಕೆ ಇವತ್ತು ನಾವು ಮತ್ತು ಸ್ಥಳೀಯ ಸಮಿತಿಗೆ ಇವತ್ತು ಎಚ್ಚರಿಕೆ ಕೊಡ್ತೀವಿ. ಇದರಲ್ಲಿ ಎಲ್ಲ ಇಲಾಖೆಯವರು ಮುತುವರ್ಜಿ ವಹಿಸಬೇಕಾಗಿದೆ. ಪೊಲೀಸ್ ಇಲಾಖೆಯವರು ಕೂಡ ಇಲ್ಲಿನ ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಡ್ತದೆ. ಈ ಘಟಕ ಇಲ್ಲಿ ಬಂದರೆ ಜನರು ಆಕ್ರೋಶಗೊಳ್ತಾರೆ ಅಂತೇಳಿ ಪೊಲೀಸ್ ಇಲಾಖೆ ಕೂಡ ಸರ್ಕಾರಕ್ಕೆ ಒಂದು ಮಾಹಿತಿಯನ್ನು ತಲುಪಬೇಕು. ಹಾಗಾಗಿ ನಾನು ಪೊಲೀಸ್ ಇಲಾಖೆ ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಮುಂದೆ ಬೇರೆ ಬೇರೆ ಸಮಸ್ಯೆಗಳ ಆಧಾರವಾಗಿ ಇಟ್ಕೊಂಡು ಪುರಸಭೆ ಮುಂದೆ ನಿರಂತರ ಹೋರಾಟಗಳನ್ನು ಕೂಡ ಮಾಡೋದಕ್ಕೆ ನಾವು ಎಲ್ಲ ಸಂಘಟನೆಗಳ, ಪ್ರಗತಿಪರ ಸಂಘಟನೆಗಳ ಐಕ್ಯ ಹೋರಾಟವನ್ನು ಕಟ್ತೀವಿ. ನೀವು ಬೇರೆ ಕಡೆ ವರ್ಗಾವಣೆ ಮಾಡಲಿಲ್ಲ ಅಂದರೆ ಹೋರಾಟವನ್ನು ತೀವ್ರಗತಿಯಲ್ಲಿ ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಟಿ ಪಿ ಘಟಕವನ್ನು ತೀವ್ರ ತ್ವರಿತವಾಗಿ ಏನು ಮುಂದುವರಿಸ್ತಾ ಇದ್ದಾರೋ ಅದಕ್ಕೆ ನಮ್ಮ ಕಡೆಯಿಂದ ತೀವ್ರ ಅವಿರೋ ವಿರೋಧ ವಿರೋಧವಿದೆ. ಯಾಕೆ ಅಂದರೆ ಸಡನ್ನಾಗಿ ಈಗ ಡಿ ಸಿ ಆರ್ಡರ್ಸ್ ಬಂದು ಸಡನ್ನಾಗಿ ಈಗ ಅಲ್ಲಿ ಎಸ್ ಟಿ ಪಿ ಘಟಕ ಮಾಡಿದ್ರೆ ಅಲ್ಲಿ ಆಲ್ರೆಡಿ ಏಳು ಎಂಟು ಅಪಾರ್ಟ್ಮೆಂಟ್ಗಳಿದ್ದಾವೆ, ಎರಡು ಮೂರು ಸ್ಕೂಲ್ಸ್ ಇದೆ, ಜನ ಜನವಸತಿ ಪ್ರದೇಶ ಆಗಿರೋದ್ರಿಂದ ನಾನು ಆ ಆ ಏರಿಯಾ ಕೌನ್ಸಿಲರ್ ಆಗಿರೋದ್ರಿಂದ ಇದು ತೀವ್ರವಾಗಿ ಖಂಡಿಸ್ತೀನಿ. ಮತ್ತು ರಾಮಸಾಗರ ಗ್ರಾಮ ಜನತೆ ನಾಗರಿಕ ಪರವಾಗಿ ಕೂಡ ನಾನು ಅದನ್ನು ಕ ವಿರೋಧಿಸ್ತಾ ಇದ್ದೀನಿ. ಈ ಎಸ್ ಟಿ ಪಿ ಘಟಕ ಬಂದರೆ ಅಲ್ಲಿ ನಮಗೆ ತೀರಾ ತುಂಬ ತೊಂದರೆ ಆಗುತ್ತೆ ಮತ್ತು ಜನ ತುಂಬ ಅಸ್ವಸ್ಥರಾಗ್ತಾರೆ. ಈ ಈ ಹೋರಾಟವನ್ನು ನಾವೀಗೆ ಮುಂದುವರಿಸ್ತೀವಿ. ನನ್ನ ಕಡೆಯಿಂದ ಯಾವುದೇ ಸಪೋರ್ಟ್ ಆಗಿರಲಿ, ನಾನು ಜನಗಳ ಕ ಮಾಡ್ತೀನಿ, ರಾಮಸಾಗರ ಗ್ರಾಮಸ್ಥರ ಪರವಾಗಿ ನಾನು ನಿಲ್ತೀನಿ ಅನ್ನೋದು ನನ್ನ ಭರವಸೆ.
ಕೇವಲ ಐವತ್ತರಿಂದ ನೂರು ಮೀಟರ್ ಮಾತ್ರ ಈ ಎಸ್ ಟಿ ಪಿ ಘಟಕ ಏನು ಮಾಡ್ತಾ ಇದ್ದಾರೆ. ಅಲ್ಲಿಂದ ನಮ್ಮ ಶಾಲೆ ಇರ್ತಕ್ಕಂಥದ್ದು ಅಷ್ಟೇ ದೂರ. ಕೇವಲ ಮೊನ್ನೆ ಡಿ ಸಿ ಬಂದಾಗ ಹೇಳಿದ್ರು, ಎಪ್ ಬೇರೆ ಎಲ್ಲೋ ಪ್ಲೇಸ್ ನೋಡಿದ್ರಂತೆ, ಎಪ್ಪತ್ತು ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಅದ್ರ ಪರ್ಚೇಸ್ ಮಾಡಿಬಿಟ್ಟು ಎಪ್ಪತ್ತು ಕೋಟಿ ರೂಪಾಯಿ ಖರ್ಚು ಅಲ್ಲಲ್ಲ ಸರ್, ಆ ಲ್ಯಾಂಡ್ ನೋಡಿದ್ರಂತೆ ಫಸ್ಟು ಕ ಎಪ್ಪತ್ತು ಕೋಟಿ ಎಪ್ಪತ್ತು ಕೋಟಿ ಖರ್ಚಾಗುತ್ತೆ, ಹಾಗಾಗಿ ಸುಮ್ಮನೆ ಫ್ರೀ ಇದೆ ಅಲ್ವಾ ಈ ಲ್ಯಾಂಡಲ್ಲಿ ಮಾಡೋಣ ಅಂತ ಹೇಳಿದ್ರು.
ಎಪ್ಪತ್ತು ಕೋಟಿ ಎಪ್ಪತ್ತು ಕೋಟಿ ಎಪ್ಪತ್ತು ಕೋಟಿ ಎಪ್ಪತ್ತು ಲಕ್ಷ ಅಲ್ಲ.
ಅವರು ದುಡ್ಡಿನ ಬಗ್ಗೆ ವಿಚಾರ ಮಾಡ್ತಿದ್ದಾರೆ ಹೊರತು ಅಲ್ಲಿರ್ತಕ್ಕಂಥ ಶಾಲಾ ಕಾಲೇಜು ಮಕ್ಕಳು, ನಮ್ಮ ಶಾಲೆಯಲ್ಲಿ ಸಾವಿರ ಎರಡು ಶಾಲೆ ಇದೆ ಸರ್, ಹತ್ತತ್ರ ಐವತ್ತರಿಂದ ನೂರು ಮೀಟರ್ ಎರಡು ಶಾಲೆ ಇದೆ. ಅಲ್ಲಿ ಶಾಲೆ ಕಡಿಮೆ ಅಂದರೆ ಎರಡು ಸಾವಿರ ಮಕ್ಕಳು ವಿದ್ಯಾರ್ಥಿಗಳು ವಾಸವಾಗ್ತಿದ್ದಾರೆ. ಅವುಗಳ ಆರೋಗ್ಯ ಏನು, ಮಕ್ಕಳ ಆರೋಗ್ಯ ಏನು, ಸುತ್ತಮುತ್ತಲು ಇರ್ತಕ್ಕಂಥ ಜನರ ಆರೋಗ್ಯದ ಪರಿಸ್ಥಿತಿ ಏನು, ಎಲ್ಲದರ ಬಗ್ಗೆನೂ ಸಹ ವಿಚಾರ ಮಾಡಬೇಕು. ಹಾಗಾಗಿ ನಾನು ಶಾಲೆಯಿಂದ ಸಹ ಬಂದಿರ್ತೀನಿ. ಈ ಹೋರಾಟ ನಾವು ಎಸ್ ಟಿ ಪಿ ಘಟಕವನ್ನು ಮಾಡಿ ನಾವು ಅದ್ರ ವಿರೋಧಿಗಳಲ್ಲ, ಆದರೆ ಊರ ಮಧ್ಯೆ, ಶಾಲೆಗಳ ಮಧ್ಯೆ, ಜನವಸತಿ ಇರ್ತಕ್ಕಂಥ ಪ್ರದೇಶಗಳ ಮಧ್ಯೆ ಎಸ್ ಟಿ ಪಿ ಘಟಕ ಮಾಡೋದು ಬೇಡ, ಅದನ್ನು ಬೇರೆ ಕಡೆ ವರ್ಗಾಯಿಸಿ ಅಂತ ಎಲ್ಲರ ಪರವಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಪ್ರಮೋದ್ ಅಂತ ಇಲ್ಲಿ ನಾಗರಿಕ ಹೋರಾಟ ಸಮಿತಿ ಅಧ್ಯಕ್ಷ. ಇಲ್ಲಿ ನಡೀತಿರ್ತಕ್ಕಂಥ ಈ ಅನ್ಯಾಯವನ್ನು ಡಿ ಸಿ ಅವರು ಬೀಸೋ ದೊಣ್ಣೆನ ತಪ್ಪಿಸ್ಕೋತಾ ಇದ್ದಾರೆ. ಓಕೆ, ಯಾಕೆ ತಪ್ಪಿಸ್ಕೋತಾ ಇದ್ದಾರೆ ಅಂದರೆ ಅವರಿಗೆ ಗ್ರೀನ್ ಟ್ರಿಬ್ಯೂಟ್ ಇದರಿಂದ ಟ್ರಿಬ್ಯೂಲಿಂದ ದಂಡ ಹಾಕಿದ್ದಾರೆ ಒಂಬೈನೂರು ಕೋಟಿ ರೂಪಾಯಿ. ಅದನ್ನು ಹೆಂಗಾದ್ರೂ ಮಾಡಿ ತಪ್ಪಿಸ್ಕೋಬೇಕು ಅಂತಂದು ಯಾವ ಖಾಲಿ ಜಾಗ ಸಿಗ್ತಾ ಇದೆ ಅಂತ ನೋಡಿದ ತಕ್ಷಣ ಈ ಖಾಲಿ ಜಾಗ ಕಂಡಿದೆ. ಅದನ್ನು ಅವರು ಈ ಜಾಗದಲ್ಲಿ ಎಸ್ ಟಿ ಪಿಯನ್ನು ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಸುದ್ದಿ ಬರ್ತಾ ಇದೆ, ಅಲ್ಲೇ ಕಸ ವಿಲೇವಾರನ್ನು ಮಾಡ್ತಾರೆ ಅಂತ ಅನ್ನೋದು ಸುದ್ದಿ ಬರ್ತಾ ಇದೆ. ಈ ಮೂರು ಎಕರೆ ಎಸ್ ಟಿ ಪಿ ಮಾಡೋಕ್ಕೆ, ನಾಲ್ಕು ಎಕರೆ ಅದನ್ನು ಕಸ ವಿಲೇವಾರಿ ಮಾಡೋಕ್ಕೆ ಅಂತ ಯೂಸ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಮ್ಗೆ ಸುದ್ದಿ ಬಂದಿದೆ. ಅದಕ್ಕೋಸ್ಕರ ನಾವು ಖಂಡನೀಯಾಗಿ ಇದನ್ನು ವಿರೋಧ ವಿರೋಧಿಸ್ತೀವಿ. ಈಗ ಸ್ಕೂಲ್ ಇದೆ, ಆ್ಯಸ್ ಪರ್ ರೂಲ್ಸು ಸ್ಕೂಲ್ ಎದುರುಗಡೆ ಇದು ಫಿಫ್ಟಿ ಮೀಟ್ರು ಇಲ್ಲ, ಸ್ಕೂಲ್ ಇದೆ, ಎರಡು ಸ್ಕೂಲ್ ಇದೆ, ಒಂದು I Discovery ಮತ್ತು ಇನ್ನೊಂದು ಸೆಂಟ್ ಜೋಸೆಫ್ ಸ್ಯಾಮಿನೇಡ್ ಸ್ಕೂಲು. ಮತ್ತು ಅಕ್ಕಪಕ್ಕ ಎಸ್ ಎಲ್ ಇ ಬೃಂದಾವನ್ ಇದೆ, ಅದೇ ಕಂಪೌಂಡು ಮತ್ತು ಎಸ್ ಟಿ ಪಿ ಕಾಂಪೌಂಡ್ ಎರಡೂ ಒಂದೇ. ಆ ಕಾಂಪೌಂಡ್ ಮಧ್ಯದಲ್ಲಿ ಇದು ಮಾಡ್ತಾ ಇದ್ದಾರೆ. ಸೊ ಅವ್ರ ಆರೋಗ್ಯ ಏನು?
ನಾನು ನಿಲ್ತೀನಿ ಅನ್ನೋದು ನನ್ನ ಭರವಸೆ.
ಕೇವಲ ಐವತ್ತರಿಂದ ನೂರು ಮೀಟರ್ ಮಾತ್ರ ಈ ಎಸ್ ಟಿ ಪಿ ಘಟಕ ಏನು ಮಾಡ್ತಾ ಇದ್ದಾರೆ. ಅಲ್ಲಿಂದ ನಮ್ಮ ಶಾಲೆ ಇರ್ತಕ್ಕಂಥದ್ದು ಅಷ್ಟೇ ದೂರ. ಕೇವಲ ಮೊನ್ನೆ ಡಿ ಸಿ ಬಂದಾಗ ಹೇಳಿದ್ರು, ಎಪ್ ಬೇರೆ ಎಲ್ಲೋ ಪ್ಲೇಸ್ ನೋಡಿದ್ರಂತೆ, ಎಪ್ಪತ್ತು ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಅದ್ರ ಪರ್ಚೇಸ್ ಮಾಡಿಬಿಟ್ಟು ಎಪ್ಪತ್ತು ಕೋಟಿ ರೂಪಾಯಿ ಖರ್ಚು ಅಲ್ಲಲ್ಲ ಸರ್, ಆ ಲ್ಯಾಂಡ್ ನೋಡಿದ್ರಂತೆ ಫಸ್ಟು ಕ ಎಪ್ಪತ್ತು ಕೋಟಿ ಎಪ್ಪತ್ತು ಕೋಟಿ ಖರ್ಚಾಗುತ್ತೆ, ಹಾಗಾಗಿ ಸುಮ್ಮನೆ ಫ್ರೀ ಇದೆ ಅಲ್ವಾ ಈ ಲ್ಯಾಂಡಲ್ಲಿ ಮಾಡೋಣ ಅಂತ ಹೇಳಿದ್ರು.
ಎಪ್ಪತ್ತು ಕೋಟಿ ಎಪ್ಪತ್ತು ಕೋಟಿ ಎಪ್ಪತ್ತು ಕೋಟಿ ಎಪ್ಪತ್ತು ಲಕ್ಷ ಅಲ್ಲ.
ಅವರು ದುಡ್ಡಿನ ಬಗ್ಗೆ ವಿಚಾರ ಮಾಡ್ತಿದ್ದಾರೆ ಹೊರತು ಅಲ್ಲಿರ್ತಕ್ಕಂಥ ಶಾಲಾ ಕಾಲೇಜು ಮಕ್ಕಳು, ನಮ್ಮ ಶಾಲೆಯಲ್ಲಿ ಸಾವಿರ ಎರಡು ಶಾಲೆ ಇದೆ ಸರ್, ಹತ್ತತ್ರ ಐವತ್ತರಿಂದ ನೂರು ಮೀಟರ್ ಎರಡು ಶಾಲೆ ಇದೆ. ಅಲ್ಲಿ ಶಾಲೆ ಕಡಿಮೆ ಅಂದರೆ ಎರಡು ಸಾವಿರ ಮಕ್ಕಳು ವಿದ್ಯಾರ್ಥಿಗಳು ವಾಸವಾಗ್ತಿದ್ದಾರೆ. ಅವುಗಳ ಆರೋಗ್ಯ ಏನು, ಮಕ್ಕಳ ಆರೋಗ್ಯ ಏನು, ಸುತ್ತಮುತ್ತಲು ಇರ್ತಕ್ಕಂಥ ಜನರ ಆರೋಗ್ಯದ ಪರಿಸ್ಥಿತಿ ಏನು, ಎಲ್ಲದರ ಬಗ್ಗೆನೂ ಸಹ ವಿಚಾರ ಮಾಡಬೇಕು. ಹಾಗಾಗಿ ನಾನು ಶಾಲೆಯಿಂದ ಸಹ ಬಂದಿರ್ತೀನಿ. ಈ ಹೋರಾಟ ನಾವು ಎಸ್ ಟಿ ಪಿ ಘಟಕವನ್ನು ಮಾಡಿ, ನಾವು ಅದ್ರ ವಿರೋಧಿಗಳಲ್ಲ, ಆದರೆ ಊರ ಮಧ್ಯೆ, ಶಾಲೆಗಳ ಮಧ್ಯೆ, ಜನವಸತಿ ಇರ್ತಕ್ಕಂಥ ಪ್ರದೇಶಗಳ ಮಧ್ಯೆ ಎಸ್ ಟಿ ಪಿ ಘಟಕ ಮಾಡೋದು ಬೇಡ, ಅದನ್ನು ಬೇರೆ ಕಡೆ ವರ್ಗಾಯಿಸಿ ಅಂತ ಎಲ್ಲರ ಪರವಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಪ್ರಮೋದ್ ಅಂತ ಇಲ್ಲಿ ನಾಗರಿಕ ಹೋರಾಟ ಸಮಿತಿ ಅಧ್ಯಕ್ಷ. ಈಗ ಇಲ್ಲಿ ನಡೀತಿರ್ತಕ್ಕಂಥ ಈ ಅನ್ಯಾಯವನ್ನು ಡಿ ಸಿ ಅವರು ಬೀಸೋ ದೊಣ್ಣೆನ ತಪ್ಪಿಸ್ಕೋತಾ ಇದ್ದಾರೆ. ಓಕೆ, ಯಾಕೆ ತಪ್ಪಿಸ್ಕೋತಾ ಇದ್ದಾರೆ ಅಂದರೆ ಅವರಿಗೆ ಗ್ರೀನ್ ಟ್ರಿಬ್ಯೂಟ್ ಇದರಿಂದ ಟ್ರಿಬ್ಯೂಲಿಂದ ದಂಡ ಹಾಕಿದ್ದಾರೆ ಒಂಬೈನೂರು ಕೋಟಿ ರೂಪಾಯಿ. ಅದನ್ನು ಹೆಂಗಾದ್ರೂ ಮಾಡಿ ತಪ್ಪಿಸ್ಕೋಬೇಕು ಅಂತಂದು ಯಾವ ಖಾಲಿ ಜಾಗ ಸಿಗ್ತಾ ಇದೆ ಅಂತ ನೋಡಿದ ತಕ್ಷಣ ಈ ಖಾಲಿ ಜಾಗ ಕಂಡಿದೆ, ಅದನ್ನು ಅವರು ಈ ಜಾಗದಲ್ಲಿ ಎಸ್ ಟಿ ಪಿಯನ್ನು ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಸುದ್ದಿ ಬರ್ತಾ ಇದೆ, ಅಲ್ಲೇ ಕಸ ವಿಲೇವಾರನ್ನು ಮಾಡ್ತಾರೆ ಅಂತ ಅನ್ನೋದು ಸುದ್ದಿ ಬರ್ತಾ ಇದೆ. ಈ ಮೂರು ಎಕರೆ ಎಸ್ ಟಿ ಪಿ ಮಾಡೋಕ್ಕೆ ನಾಲ್ಕು ಎಕರೆ ಅದನ್ನು ಕಸ ವಿಲೇವಾರಿ ಮಾಡೋಕ್ಕೆ ಅಂತ ಯೂಸ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಮ್ಗೆ ಸುದ್ದಿ ಬಂದಿದೆ. ಅದಕ್ಕೋಸ್ಕರ ನಾವು ಖಂಡನೀಯಾಗಿ ಇದನ್ನು ವಿರೋಧಿಸ್ ವಿರೋಧಿಸ್ತೀವಿ. ಈಗ ಸ್ಕೂಲ್ ಇದೆ, ಆ್ಯಸ್ ಪರ್ ರೂಲ್ಸು ಸ್ಕೂಲ್ ಎದುರುಗಡೆ ಇದು ಫಿಫ್ಟಿ ಮೀಟ್ರ್ ಇಲ್ಲ, ಸ್ಕೂಲ್ ಇದೆ, ಎರಡು ಸ್ಕೂಲ್ ಇದೆ, ಒಂದು I Discovery ಮತ್ತು ಇನ್ನೊಂದು ಸೆಂಟ್ ಜೋಸೆಫ್ ಸ್ಯಾಮಿನೇಡ್ ಸ್ಕೂಲು. ಮತ್ತು ಅಕ್ಕಪಕ್ಕ ಎಸ್ ಎಲ್ ಇ ಬೃಂದಾವನ ಇದೆ, ಅದೇ ಕಂಪೌಂಡು ಮತ್ತು ಎಸ್ ಟಿ ಪಿ ಕಾಂಪೌಂಡ್ ಎರಡೂ ಒಂದೇ. ಆ ಕಂಪೌಂಡ್ ಮಧ್ಯದಲ್ಲಿ ಇದು ಮಾಡ್ತಾ ಇದ್ದಾರೆ. ಸೊ ಅವ್ರ ಆರೋಗ್ಯ ಏನಾಗಿರುತ್ತೆ, ಆ ರೂಲ್ಸ್ ಪ್ರಕಾರ ಎಸ್ ಟಿ ಪಿನ ನೀವು ತೊಗೊಂಡು ಹೋಗ್ಬಾರ್ದು. ಎಷ್ಟು ಕಿಲೋಮೀಟ್ರ್ ಇರಬೇಕು, ಮೂರಿಂದ ಹತ್ತು ಕಿಲೋಮೀಟ್ರ್ ಏನೋ ಇರಬೇಕು ಅದು. ಅದನ್ನು ನೀವು ತೊಗೊಂಬಂದ್ಬಿಟ್ಟು ಐವತ್ತು ಮೀಟ್ರಿಗೆ ತಂದು ಇಡ್ತಾ ಇದ್ದೀರಾ. ಇದನ್ನು ಪೂರ್ಣ ಖಂಡನೀಯ. ಇದನ್ನು ಡಿ ಸಿ ಅವರು ಮತ್ತು ಮಾ ಎಮ್ ಎಲ್ ಎ ಅವರು ಇದನ್ನು ತೀವ್ರವಾಗಿ ತೊಗೊಂಡು ಅಂತಂದು ಹೇಳ್ತೀನಿ ನಾನು.
I haven't seen such a decision made by administration where the administration is leading towards making a pollution, badly pollution in a residential area. This is totally against the Easement Act or provision of the law. And one should consider it is a totally wrong decision. If they want to make such sort of uh, S T P, their bungalows are the best place to make there.